ಎಲ್ರಿಗೂ ನಮಸ್ಕಾರ. ಆ, ಮೊದಲನೇದಾಗಿ ಥಿಯೇಟ್ರಿಂದ ಆಚೆ ಬರ್ಬೇಕು. ಇಷ್ಟು ವರ್ಷ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಮೂವಿಗಳು ನೋಡಿದೀವಿ, ಸಾಕಷ್ಟು ಪಾತ್ರದಲ್ಲಿ ನೋಡಿ ಅಲ್ಲಿ ಹಿಂದಕ್ಕೆಲ್ಲ ಪೋಸ್ಟರ್ ಕಾಣ್ತಾ ಇದೆ. ಚಿಟ್ಟೆ ಆ ಗೂಡಿಂದ ಆಚೆ ಬರೋದು ಅಂದ್ರೆ ಆ ಕನಸುಗಳು, ಆ ಇಕ್ಕಟ್ಟು ಎಲ್ಲದಿಂದ ಒಟ್ಟಿನಲ್ಲಿ ಸ್ವಚ್ಛವಾಗಿ ಹಾರೋದು ಅನ್ನೋದನ್ನ ಎಷ್ಟು ಸಿಂಬಾಲಿಕ್ ಆಗಿ ತೋರಿಸಿ ಮಿಥಿಲೇಶ್ ಅಂಡ್ ರಾಜ್ ಬಿ ಶೆಟ್ಟಿಗೆ ಹ್ಯಾಟ್ಸ್ ಆಫ್ ಹೇಳಕ್ ಇಷ್ಟಪಡ್ತೀನಿ. ಎಲ್ಲ ಸಿಂಗ್ ಸೌಂಡ್ ಮಾಡಿರೋದು, ಯಾವ್ದು ಡಬ್ಬಿಂಗ್ ಇಲ್ವಂತೆ. ಸೊ ಪ್ರತಿಯೊಂದು ನಾರ್ಮಲ್ ಆಗಿ ಎಲ್ಲ ರೋಡ್ಗಳಲ್ಲಿ ತೆಗ್ದಿರೋಂಥ ಶೂಟಿಂಗ್, ಯಾವುದೇ ದುಡ್ಡಿಗೆ ಜಾಸ್ತಿ ಏನೋ ಅಷ್ಟು ಕೋಟಿ ಬಜೆಟ್ ಇಷ್ಟು ಕೋಟಿ ಬಜೆಟ್ ಅಂತ ಏನೂ ಇಲ್ಲದೆ, ಯಾವ ಹಾರಾಟ ಚೀರಾಟ ಇಲ್ಲದೆ, ಫೈಟ್ ಗೀಟ್ ಇಲ್ಲದೆ, ಏನೂ ಇಲ್ಲದೆ ಎಷ್ಟು ಮನಸ್ಸಿಗೆ ನಾಟುತ್ತೆ ಸಿನಿಮಾ. ಎಲ್ಲರದು ಎಷ್ಟು ನೈಜ ನಟನೆ, ಬ್ರಿಲಿಯಂಟ್ ಡೈರೆಕ್ಷನ್, ತುಂಬಾ ಚೆನ್ನಾಗಿದೆ. ಸೊ ಈ ತರ ಸಿನಿಮಾ ನಾನಂತೂ ಸದ್ಯದ ಒಂದು ಇದರಲ್ಲಿ ಕನ್ನಡದಲ್ಲಂತೂ ನಾನು ನೋಡಿಲ್ಲ. ತುಂಬಾ ತುಂಬಾ ತುಂಬಾನೇ ವಿಭಿನ್ನವಾದ ಪ್ರಯತ್ನ. ವಿಭಿನ್ನವಾದ ಪ್ರಯತ್ನ ಅಂದ್ರೆ ಚಿಕ್ಕ ವರ್ಡ್ ಆಗುತ್ತೆ ಅದು, ಅದಕ್ಕಿಂತ ದೊಡ್ಡ ವರ್ಡ್. ತುಂಬಾ ಚೆನ್ನಾಗಿದೆ. ದಯವಿಟ್ಟು ಈ ತರ ಸಿನಿಮಾಗಳನ್ನ ಸೋಲೋದಕ್ಕೆ ಬಿಡಬೇಡಿ. ಹಂಡ್ರೆಡ್ ಪರ್ಸೆಂಟ್ ಗೆಲ್ಸಿ. ಇದು ನಮಗೆ ರಾಷ್ಟ್ರ ಮಟ್ಟದಲ್ಲಿ ಒಂದು ಪ್ರಶಸ್ತಿ ತಂದ್ಕೊಡುತ್ತೆ ಈ ಸಿನಿಮಾ. ದಯವಿಟ್ಟು ಎಲ್ಲರೂ ಥಿಯೇಟರ್ಗಳಿಗೆ ಬಂದು ನೋಡಿ. ಸೊ ಮತ್ತೊಮ್ಮೆ raj b shetty ಅಂಡ್ ಟೀಮ್ಗೆ ಹ್ಯಾಟ್ಸ್ ಆಫ್.
ಬೇಸಿಕಲಿ ನಾನು ಈ ಮೂವಿನ ಏನಕ್ಕೆ ಎಲ್ಲರೂ ಒಂದು ಥಿಯೇಟ್ರಲ್ಲೇ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಇಲ್ಲಿಬ್ರು ಅಜ್ಜಿ ತಾತ ಆಕ್ಟ್ ಮಾಡಿದ್ದಾರೆ. ಅವರಿಬ್ರು ಆಕ್ಟಿಂಗ್ ನೋಡ್ಬಿಟ್ರೆ ನಿಜವಾಗ್ಲೂ ಎಲ್ಲರೂ ಎಷ್ಟು ಫಿದಾ ಆಗ್ತೀರಾ ಅಂತಂದ್ರೆ, ಆಮೇಲೆ ಹೊಸದಾಗಿ ಮದುವೆ ಆಗಿರೋರು ಅಥವಾ ಮದುವೆ ಆಗಿ ಈ ತರ ಇರ್ಬೇಕು ಅಂತ ಒಂದು ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿದೆ. And entire team of Roopantara ಟೀಮ್ಗೆ ಆಲ್ the very best. ಎಲ್ಲರೂ ಬಂದು ಥಿಯೇಟರಲ್ಲೇ ನೋಡಿ.
ನಾನು ಪೂಜಾ ಶೆಟ್ಟಿ ಅಂತ. Roopantara ಒಂದು ನಾಲ್ಕು ಬೇರೆ ಬೇರೆ ಸ್ಟೋರಿ ಲೈನ್ ಇಟ್ಕೊಂಡು ಒಂದಕ್ಕೊಂದು ಕನೆಕ್ಟ್ ಮಾಡಿ ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಹ್ಯುಮ್ಯಾನಿಟಿ ಬಗ್ಗೆ ಆಗಿರ್ಬೋದು, ಹೋಪ್ ಬಗ್ಗೆ ಆಗಿರ್ಬೋದು, ಎಲ್ರಿಗೂ ಒಂದು ಮುಟ್ಟುವಂಥ ಸಿನಿಮಾ ಮಾಡಿದ್ದಾರೆ. ಸೊ ದಯವಿಟ್ಟು ಎಲ್ಲರೂ ಬಂದು ನೋಡಬೇಕು. ತುಂಬ ಚೆನ್ನಾಗಿ ರೀಚ್ ಆಗುತ್ತೆ, ಹಾರ್ಟ್ಗೆ ಟಚ್ ಆಗುತ್ತೆ ಅಂತಲೇ ಹೇಳ್ಬೋದು. ಕಾನ್ಸೆಪ್ಟ್ ಏನಿದೆ ಎಲ್ಲಾನು ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. And Raj sir, when he's on screen, is ultimate. And ಎಲ್ರಿಗೂ all the best. Thank you very much.
Roopantara ಒಂದು ಅದ್ಭುತವಾದಂಥ ಸಿನಿಮಾ. ಬಿಗಿನಿಂಗ್ ವಿಜುವಲ್ಸ್ ನೋಡಿ ಆ, ಒಂಥರ ಯಾವ ಯಾವ ಪ್ರಪಂಚ ತೋರಿಸ್ತಾ ಇದ್ದಾರೆ ಇವರು ಅಂತ ಅನ್ನಿಸ್ತು. ಅಷ್ಟು ಅದ್ಭುತವಾಗಿದೆ ಒಂದು ವಿಜುವಲ್ ಎಫೆಕ್ಟ್ಸು. ನಂತರ ಕಥೆ ಶುರು ಆದಮೇಲೆ ಯಾವ ಲೆವೆಲ್ಗೆ ನಮ್ಮ ತಲೆಗೆ ಹುಳ ಬಿಡತ್ತೆ ಅಂದರೆ, ಹೆಂಗೆ ಕನೆಕ್ಟ್ ಮಾಡಿದ್ದಾರೆ ಒಂದೊಂದು ಸ್ಟೋರಿನೂ ಕೊನೆ ಕೊನೆಗೆ ಕೊನೆ ಕೊನೆಗೆ ಅದ್ಭುತವಾಗಿ ಕನೆಕ್ಟ್ ಮಾಡಿದ್ದಾರೆ. ಆ, ಮಿಥಿಲೇಶ್ ಅವರು ತುಂಬ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಆ್ಯಂಡ್ ಸ್ಪೆಷಲ್ ಮೆನ್ಷನ್ ಮಾಡಬೇಕು, ಸಿನಿಮಾಟೋಗ್ರಫರ್ ಮತ್ತು ಎಡಿಟರ್ ಅದ್ಭುತವಾದ ಕೆಲಸ.
ಇಡೀ ಚಿತ್ರತಂಡಕ್ಕೆ ಒಳ್ಳೇದಾಗಬೇಕು. ಎಲ್ಲರೂ ಈ ಸಿನಿಮಾ ನೋಡಿ, ಎಸ್ಪೆಷಲಿ ಥಿಯೇಟ್ರಲ್ಲಿ ಜನ ವಾಪಸ್ ಬರೋಕ್ಕೆ ಇಂಥ ಒಂದು ಸಿನಿಮಾ ಅಗತ್ಯ. ಅಂದರೆ ಈ ಥರ ಸಿನಿಮಾಯಿಂದ ಜನ ಥಿಯೇಟ್ರಿಗೆ ಬರೋದು ಶುರು ಆಗಬೇಕು. ಅದ್ಭುತವಾದ cinema. All the best.
Hi, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ roopantara ಎಲ್ರಿಗೂ ಒಂಥರ ಏನೋ ಈ ಡಾರ್ಕ್ ಪೋಯೆಟ್ರಿ, ಈ ಜಾಸ್ತಿ ಮೆಟಫರ್ಸ್ಗಳೆಲ್ಲ ಯೂಸ್ ಮಾಡಿ, ಆ, ಮತ್ತು ಸ್ವಲ್ಪ ಡಾರ್ಕ್ ಸಬ್ಜೆಕ್ಟಲ್ಲಿ ಒಳಗಡೆ ಹೋಗಿ ಒಂದು ಸ್ವಲ್ಪ ಸೀಟ್ ಎಡ್ಜಲ್ಲಿ ಕೂತ್ಕೊಂಡು ಒಂದು ಒಳ್ಳೆ ಸ್ಟೋರಿ ನೋಡಬೇಕು ಅಂತ ಒಂದು ಆ ಜಾನ್ರ ಇಷ್ಟಪಡೋರಿಗೆ ಒಂದು ಅದ್ಭುತವಾದ ಸಿನಿಮಾ. ನನಗೆ ಪರ್ಸ್ನಲಿ ನಾನು major reason why I came today is Suhan. ನಾನು so I'm here to cheer for Suhan. ತುಂಬ ರೂಪಾಂತರದಲ್ಲಿ ಅಪರೂಪದ ನಟರಿದ್ದಾರೆ, ಆರ್ಟಿಸ್ಟ್ ಇದ್ದಾರೆ, ಕಲಾವಿದರು. ಒಬ್ರಿಗಿಂತ ಒಬ್ರು ಏನು ನೀಶ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಆ, ತುಂಬಾ ಒಳ್ಳೊಳ್ಳೆ ಥಿಯೇಟರ್ ಆರ್ಟಿಸ್ಟ್ಗಳನ್ನ ನೋಡಬಹುದು. ಇನ್ಫ್ಯಾಕ್ಟ್ ಬೇರೆ ಇನ್ನು ಮುಂದಿನ ಸಿನಿಮಾಗಳಿಗೂ ಕೂಡ ಒಂದು ಒಳ್ಳೆ ಪೋರ್ಟ್ಫೋಲಿಯೋ, ಎಲ್ರಿಗೂ ಒಂದು ಒಳ್ಳೆ ಪೋರ್ಟ್ಫೋಲಿಯೋ ಸಿಕ್ಕಾಗಾಯ್ತು. So all the best.
ರು- ಆ ಕನ್ನಡ ಚಿತ್ರದಲ್ಲಿ we have a very very few hyper link ಸಿನಿಮಾಗಳು. ಧರಣಿ ಮಂಡಲ ಮಧ್ಯದೊಳಗೆ ಒಂದು ಬಂದಿತ್ತು. After that, here's another very very beautiful attempt. One of the highlights ಈ ಪಿಕ್ಚರ್ ಅಂದ್ರೆ Praveen Shriyan cinematography as well as editing. Apart from that, wonderful, wonderful casting, ಒಳ್ಳೆ ಪರ್ಫಾರ್ಮೆನ್ಸಸ್ ಅಂಡ್ the story ತುಂಬಾ ಕಾಡತ್ತೆ. It makes you very uncomfortable. ನೋಡ್ಲೇಬೇಕು. It's a very different cinema. ವಿಭಿನ್ನವಾಗಿದೆ ನೋಡಿ.
ಬಹುನಿರೀಕ್ಷಿತವಾಗಿರುವಂತಹ ಸಿನಿಮಾ. ಯಾಕಂದ್ರೆ ಬಹಳ ವರ್ಷದಿಂದ ಈ ಸಿನಿಮಾ ಬರ್ತಾ ಇದೆ ನಾನು. ಅಂಡ್ ಸಾಕಷ್ಟು ಗೊತ್ತಿರುವಂತಹ ಅಂಡ್ ಟೆರಿಫಿಕ್ ಕಾಸ್ಟ್. ನಿಜವಾಗ್ಲೂ ಪ್ರತಿ ಒಬ್ಬರು ಕೂಡ ಇದರಲ್ಲಿ ಮಾಡುವಂತಹ ನಟನೆ ಕಮೆಂಡಬಲ್ ಅಂತ ಹೇಳ್ಬೇಕು. ಪ್ರತಿಯೊಬ್ಬರು ತುಂಬಾ ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ. ಅಂಡ್ ಈ ಒಂದು ಸಿನಿಮಾನ ಹೇಗೆ ಪೋಣಿಸಿದ್ದಾರೆ ಅನ್ನೋದು ತುಂಬಾ ಇಂಟ್ರೆಸ್ಟಿಂಗ್ ಆಗುತ್ತೆ. ನಾನು ಸಿನಿಮಾದ ಬಗ್ಗೆ ತುಂಬಾ ರಿವೀಲ್ ಮಾಡೋಕ್ಕಾಗಲ್ಲ. ಭರಿತವಾಗಿರುವಂತಹ ಸಿನಿಮಾ ಇದು. ಅಂಡ್ ಕನ್ನಡದಲ್ಲಿ ಇಂಥ ಒಂದು ಸಿನಿಮಾ ಇದೆ ಅನ್ನೋದಕ್ಕೆ ಆ, ತುಂಬಾ ಖುಷಿ ಆಗತ್ತೆ. ಅಂಡ್ ರಾಜ್ ಅಂದ ತಕ್ಷಣ ಕ್ವಾಲಿಟಿ ಇರುತ್ತೆ ಅಂತ ಇದರಲ್ಲೂ ಕೂಡ ಇದೆ. ಅಂಡ್ ಪ್ರತಿ ಒಬ್ಬ ಆಕ್ಟರ್ ಕೂಡ, ನಾನು ಇಲ್ಲಿ ಅವರ ಹೆಸರು ಹೇಳದೆ ಇರಬಹುದು, ಈವನ್ ಒಂದು ಚಿಕ್ಕ ರೋಲ್ ಇರುವಂತಹ ಒಂದು ಸ್ಟ್ಯಾಂಡಿಂಗ್ ಕ್ಯಾರೆಕ್ಟರ್ ಏನ್ ಮಾಡಿದ್ರೆ ಅವರು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ರೆ. And I think it's wonderful team, wonderful effort. ಖಂಡಿತ ನೋಡಿ roopantara.
Hi every ಆಗ್ತಿಲ್ಲ. ಈ ಸಿನಿಮಾ ನಾನು ನೋಡಿ ಹೊರಗೆ ಬಂದಿದ್ದೀನಿ. ಆ ಥಾಟ್ ಇನ್ನೂ ನನ್ನ ತಲೆಯಲ್ಲೇ ಇದೆ. ಆ- ಆವಾಗಲೇ ನೀವು ಅರ್ಥ ಮಾಡ್ಕೊಬೋದು ಈ ಸಿನಿಮಾ ಎಷ್ಟು ನಿಮಗೆ ಯೋಚನೆ ಮಾಡೋದಕ್ಕೆ ಒಂದು ಒಂದು ಅಂಶ ಕೊಡುತ್ತೆ ಅಂತ. ನಾನು ಯಾವುದು ಸಬ್ಜೆಕ್ಟ್ ಇವಾಗ ನಿಮ್ಗೆ ಹೇಳಲ್ಲ, ಆ, ಏನು ಎತ್ತ ಅಂತ. But definitely at the end of the day ಈ ಸಿನಿಮಾ ನೋಡಿದಾಗ ನಿಮಗೆ ನಾನು ಏನೋ ಕಲ್ತಿದ್ದೀನಿ, ನಾನು ಇದರಲ್ಲಿ ಏನೋ ನನ್ನ ಲೈಫಲ್ಲಿ ಒಂದು ಚೇಂಜ್ ತರ್ಬೋದು, ಒಂದು ಟ್ರಾನ್ಸ್ಫಾರ್ಮೇಶನ್ ತರ್ಬೋದು ಅಂತ ಒಂದು ಒಂದು ಏನ್ ಹೇಳ್ತಾರೆ, ಆ ರಿಯಲೈಸೇಷನ್ ನಿಮಗಾಗುತ್ತೆ. ಸೊ ಡೆಫಿನೆಟ್ಲಿ ಈ ಸಿನಿಮಾ ನೀವು ನೋಡಲೇಬೇಕು. I am very glad that I am part of this premiere. Thank you so much. ತುಂಬ ಖುಷಿ ಆಯಿತು. I also want to thank all the actors. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ, ನನಗೂ ಅಷ್ಟೇ, ಇಷ್ಟು ವರ್ಷಗಳಾದ್ಮೇಲೆ ಬಂದ್ಮೇಲೆ ಯಾರು ಆ್ಯಕ್ಟರು ಏನು ಅಂತ ನನಗೆ ಗೊತ್ತಿರಲಿಲ್ಲ, but brilliant performances. I mean, Raj B Shetty ಅವ್ರ ಬಗ್ಗೆ ಏನು ಹೇಳೋದೇ ಬೇಡ. He's always brilliant in whatever he does. But apart from him, I have to congratulate each and every actor. And I will take some time to digest, uh, but definitely a wonderful film to watch. Please encourage and watch films, I would suggest. Thank you so much. ನಮಸ್ಕಾರ ಎಲ್ರಿಗೂ. ಎಲ್ರಿಗೂ ಒಳ್ಳೇದಾಗ್ಲಿ. Thank you so much.
ಈಗಷ್ಟೇ ಆ, ಮಿಥಿಲೇಶ್ ಅವರ ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ. ಥಿಯೇಟರ್ ಬಂದು ಈ ಸಿನಿಮಾ ನೋಡಬೇಕು. ತುಂಬಾ ಅನಿರೀಕ್ಷಿತವಾದ ಸಿನಿಮಾ ಇದು. ಯಾವುದೇ ಒಂದು ಪ್ಯಾಟರ್ನ್ಗೆ ಕಚ್ಚಿಕೊಳ್ಳದೆ ತುಂಬಾ ಹಾರ್ಡ್ ಹಿಟ್ಟಿಂಗ್ ಅಂತ ಹೇಳ್ಬೋದು. ಥಿಯೇಟರ್ ಬಂದು ನೋಡಿ. ಈಗ ಹೇಗೆ ಇಂಜಿನಿಯರಿಂಗ್ ಮಾರ್ವಲ್ ಇರುತ್ತೋ ಅಥವಾ ಸೈನ್ಸಲ್ಲಿ ಯಾರು ಹೇಗೆ ಹೊಸದನ್ನ ಕಟ್ಕೊಡ್ ಕಟ್ಕೊಡ್ತಾರೆ ಮತ್ತು ಅವರು ಹೆಚ್ಚು ಬೆಳಕು ಬರ್ತಾರೆ ಮೀಡಿಯಾಲಿ ಅಥವಾ ಸೊಸೈಟಿಲಿ ಕಾಣಿಸ್ಕೊಳ್ತಾರೆ, ಅದೇ ರೀತಿ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಹೊಸ ನಿರ್ದೇಶಕರು ಬಂದಾಗ ನಾವು ಪ್ರೋತ್ಸಾಹಿಸಿದ್ರೆ, ಬಂದು ನೋಡಿದ್ರೆ, ಅದ್ರ ಬಗ್ಗೆ ಇನ್ನಷ್ಟು ಜನಕ್ಕೆ ಹೇಳಿದ್ರೆ ನಮ್ಮ ಅನು.
ಥಿಯೇಟರ್ ಅಲ್ಲಿ ಕುತ್ಕೊಂಡು Roopantara favourite actor director Raj B Shetty ಅವರ ಚಿತ್ರ. ಸುಮಾರು ವಿಷಯಗಳನ್ನ ತುಂಬಾ ಸೂಕ್ಷ್ಮತೆಯಿಂದ ಹೇಳಿರೋದು. ಆ, ಮನುಷ್ಯತ್ವನ ಮರಿಬಾರ್ದು. ಆ, ನಮ್ಮ ಎಲ್ಲಾರ ಜೀವನದಲ್ಲಿ ಒಂದು ಪಾಯಿಂಟ್ ಬರುತ್ತೆ, ನಾವೆಲ್ಲಿ ಚೇಂಜ್ ಆಗ್ಬೇಕು, ಇಲ್ಲ ಒಂದು ಟ್ರಾನ್ಸ್ಫಾರ್ಮೇಶನ್ ಆಗ್ಬೇಕು ಅಂತ. ಸೊ ಒಂದು ಆ ಚಿಟ್ಟೆ ಚಿಟ್ಟೆ ಆಗೋ ಆ ಸ್ಟೇಜ್ ಅಲ್ಲಿ ಅದೆಷ್ಟು ಕಷ್ಟ ಬಂದ್ರು ನಾವ್ ಯಾವ ರೀತಿ ಟ್ರಾನ್ಸ್ಫಾರ್ಮ್ ಮಾಡ್ಕೊಂತೀವಿ ಅಂತ ತುಂಬಾ ತುಂಬಾ ವಿಷಯಗಳನ್ನ ಸೂಕ್ಷ್ಮತೆಯಿಂದ ಹೇಳ್ತಾರೆ. ಕೊನೆಗೆ ಅರ್ಥ ಆಗಿರೋದು ನನಗೆ, ನಮ್ಮ ಮನುಷ್ಯ ಮನುಷ್ಯತ್ವನ ನಾವು ಮರಿಬಾರ್ದು ಅಂತ. ಮಿಥಿಲೇಶ್ ಅವರು ಅದ್ಭುತವಾಗಿ ಮಾಡಿದ್ದಾರೆ ಡೈರೆಕ್ಷನ್. raj b shetty ಅವ್ರದ್ದು ಪ್ರತಿಯೊಂದು ಡೈಲಾಗ್, ಸಂಭಾಷಣೆ ಹೃದಯಕ್ಕೆ ಮುಟ್ಟತ್ತೆ. ಆಮ್, ಎಲ್ಲ ಆಕ್ಟರ್ಸು ತುಂಬಾ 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 ಚೆನ್ನಾಗಿ ಮಾಡಿದ್ದಾರೆ. ಎಡಿಟ್ ಆಗ್ಬೋದು, ಮ್ಯೂಸಿಕ್ ಆಗ್ಬೋದು, ಅದು ಬೇರೆ ಲೆವೆಲ್ಗೆ ತಗೊಂಡು ಹೋಗಿದೆ ಸಿನಿಮಾನ. ಸೊ ದಯವಿಟ್ಟು ನೋಡಿ, ಇಪ್ಪತ್ತಾರನೇ ತಾರೀಕು ರಿಲೀಸು roopantara. ಎಲ್ಲರಿಗೂ ಕಷ್ಟ ಆಗುತ್ತೆ, ಹೃದಯಕ್ಕೆ ಮುಟ್ಟತ್ತೆ ಚಿತ್ರಾನ ಅದನ್ನ ಹೇಳ್ಬಲ್ಲೆ. Thank you.
ಒಂದು ಒಂದೂವರೆ ತಿಂಗಳ ಹಿಂದೆ ಬಂದಿತ್ತು. ಸೆಕೆಂಡ್ ಹಾಫ್ ನೋಡಿದವರಿಗೆಲ್ಲ ಒಂಥರ ಕಾಡಿತ್ತು ಮೂವಿ. ತುಂಬಾ ಜನ ಫೇಸ್ಬುಕ್ ಅಲ್ಲಿ ಎಲ್ಲಾ ಕಡೆ ಬರ್ದ್ರಿ, ಎಲ್ಲ ಮಾಡಿದ್ವಿ ನಾವು. ನಿಜವಾಗಿಯೂ roopantara ನೋಡಿದಾಗ ಸೆಕೆಂಡ್ ಹಾಫ್ ನಿಮ್ಗೆ ಹಂಗ್ ಕಾಡುತ್ತೆ. ಅಂದ್ರೆ ಮೂವಿನೇ ಒಂಥರ ಸ್ಪೆಷಲ್ ಕಾನ್ಸ್ಟೇಬಲ್ ಆಗಿರ್ಬೋದು, ತಾತ ಆಗಿರ್ಬೋದು, ಡಿ ವೈ ಎಸ್ ಪಿ ಮಗ ಆಗಿರ್ಬೋದು, ಪ್ರತಿಯೊಂದು ಚಿಕ್ಕ ಚಿಕ್ಕ ಕ್ಯಾರೆಕ್ಟರ್ ಕೂಡ ನಿಮ್ಮ ಮನಸ್ಸಲ್ಲಿ ಹಂಗೆ ಕೂತ್ ಬಿಡುತ್ತೆ. ನಿಜವಾಗ್ಲೂ ಅದ್ಭುತವಾಗಿದೆ, ಯಾರು ಮಿಸ್ ಮಾಡ್ಕೋಬೇಡಿ. ನಾವು ಬೇರೆ ಭಾಷೆ ಮೂವಿನ ತುಂಬ ಹೊಗಳ್ತೀವಿ, ಅದ್ರ ಬಗ್ಗೆ ಬರೀತೀವಿ, ಯಾವುದೂ ಕಮ್ಮಿ ಇಲ್ಲ. roopantara ನಿಮಗೊಂದು ಒಳ್ಳೆ ಫೀಲ್ ಕೊಡುತ್ತೆ. ಇದು ಒಂದು ಕರ್ನಾಟಕದ ಒಂದು ಮಣ್ಣಿದು, ಇದನ್ನ ಯಾರು ಮಿಸ್ ಮಾಡ್ಕೋಬೇಡಿ. Good luck Roopantara.
ಅಷ್ಟೇ ಮ್ಯಾಂಗೋ ಪಿಕಲ್ ಎಂಟರ್ಟೈನ್ಮೆಂಟ್ಸ್ ಅವರು ಮಾಡಿರುವಂತಹ, ಸುಹಾನ್ ಪ್ರಸಾದ್ ಅವರು ಪ್ರೊಡ್ಯೂಸ್ ಮಾಡಿರುವಂತಹ, ಮಿಥಿಲೇಶ್ ನಿರ್ದೇಶನ ಮಾಡಿರುವಂತಹ ಸಿನಿಮಾ roopantara ನೋಡ್ಕೊಂಬಂದೆ. ಸೊ ಬಹಳ ಸಮಯಗಳ ಹಿಂದೆ ಆ, ಮತ್ತೆ ಅದೇ ಒಂದು ಮೊಟ್ಟೆಯ ಕತೆ ಆ, ಚಿತ್ರತಂಡ ಆಗಿರೋದ್ರಿಂದ ಒಂದಿಷ್ಟು ಜೊತೆಗೆ ಕುತ್ಕೊಂಡು ಬೆರ್ತು ಈ ಸಿನಿಮಾ ಆಗೋದಕ್ಕಿಂತ ಮುಂಚೆ ಒಂದಿಷ್ಟು ಮಾತಾಡಿರೋದಿದೆ. ಸೊ ಏನು ಮಾತಾಡಿದ್ವು ಅದಕ್ಕಿಂತ ಹತ್ತು ಪಟ್ಟು ತುಂಬ ಚೆನ್ನಾಗಿ ಸಿನಿಮಾ ಮೂಡಿ ಬಂದಿದೆ. ಆ, roopantara ತುಂಬ ಆಳವಾಗಿರುವಂತಹ ಒಂದು ಸಬ್ಜೆಕ್ಟ್ ಸಿನಿಮಾ. ಸೊ ನೋಡಿದವ್ರಿಗೆ ಪ್ರತಿಯೊಬ್ಬರಿಗೂ ಮನಸ್ಸು ಮುಟ್ಟುವಂತೆ ಆ, ಮಾಡಿರುವಂಥ ಸಿನಿಮಾ. ಪ್ರತಿಯೊಬ್ಬ ಕಲಾವಿದನೂ ತುಂಬ ಆ, ಜೀವ ತುಂಬಿ ಪ್ಲೇ ಮಾಡಿರುವಂಥ ಕ್ಯಾರೆಕ್ಟರ್ಗಳು ಈ ಸಿನಿಮಾದಲ್ಲಿ ಕಾಣಿಸ್ತವೆ ನಿಮಗೆ. ಮಿಸ್ ಮಾಡಬೇಡಿ. ಬಹಳ ಸುಂದರವಾಗಿರುವಂಥ ಸಿನಿಮಾಗಳು ಕನ್ನಡದಲ್ಲೂ ಬರ್ತಾ ಇದೆ ಇವಾಗ. ಆ, ಮುಂಚೆನೂ ಬರ್ತಾ ಇತ್ತು, ಬಟ್ ಯಾರೆಲ್ಲ ಆ, ಕನ್ನಡದಲ್ಲಿ ಒಂದು ಒಳ್ಳೆ ಸಿನಿಮಾಗೋಸ್ಕರ ಹಾತ್ ಹೊರೆದು ಕಾಯ್ತಾ ಇದ್ದೀರೋ ಅವ್ರಿಗೆ ಹೇಳಿ ಮಾಡಿಸಿರುವಂಥ ಸಿನಿಮಾ roopantara. ಆ, ನಿಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ಬನ್ನಿ. ಆ, ಕನ್ನಡ ಸಿನಿಮಾಗಳನ್ನ, ಎಲ್ಲ ಸಿನಿಮಾಗಳನ್ನು ಚಿತ್ರಮಂದಿರಗಳಲ್ಲಿ ಫಸ್ಟ್ ನೋಡಿ. ಯಾಕಂತ ಹೇಳಿದ್ರೆ ಸಿನಿಮಾ ಅಂತ ಹೇಳಿದಾಗ ಅದನ್ನ ಚಿತ್ರಮಂದಿರದಲ್ಲಿ ನೋಡುವಂತಹ ಒಂದು ಫೀಲೇ ಬೇರೆ. ಸೊ roopantara ಸಿನಿಮಾ ರಿಲೀಸ್ ಆಗಿದೆ. ಸೊ ದಯವಿಟ್ಟು ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಬಂದು ನೋಡಿ. ಆ, ಇಂಥ ಒಂದು ಅದ್ಭುತವಾಗಿರುವಂತಹ ಒಂದು ಮಾಸ್ಟರ್ ಪೀಸ್ ಸಿನಿಮಾಗಳನ್ನ ಚಿತ್ರಮಂದಿರಕ್ಕೆ ಬಂದು ಗೆಲ್ಸಿ. Thank you.